ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳ್ರಲ್ಲ.
ಸ್ವಿಫ್ಟ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಹಾಂ ಸರ್, ಕಾಶಿ.
ಮಾಡಲ್ ಎಷ್ಟು ಗಾಡಿ?
ಏಳು ರೀ.
ಓನರ್ ಎಷ್ಟಾಗಿದ್ದಾರೆ?
ಅದು ಏಳು ಓನರ್ ಆಗ್ಯಾರ ಸರ್.
ಏಳು ಓನರ್ ಆಗಿದ್ರ? ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಒಂದ್ ಲಕ್ಷದ ಐವತ್ತು ಸಾವಿರ ಆಗೈತ್ರಿ.
Tyre condition?
Tyre ಒಂದು ಫೋರ್ಟಿ ಪರ್ಸೆಂಟ್ ಅದಾವ ರೀ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಫುಲ್ ಕಂಡೀಷನ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಇವಾಗ ನಮ್ಮ ಕೈಯಾಗ ಒಂದು ಹದಿನೆಂಟರಿಂದ ಇಪ್ಪತ್ತು ಕೊಡತೈತಿ ನೋಡ್ರಿ.
ಎಮ್ ಎಚ್ ಪಾಸಿಂಗ್ ಇದು?
ಹಾಂ, ಎಮ್ ಎಚ್ ಐತ್ರಿ.
ಕರ್ನಾಟಕ ಏನು ಮಾಡಿಸಿಲ್ಲ?
ಇದು ಕರ್ನಾಟಕ ಮಾಡಿಸಿಲ್ರಿ ಅವ್ನು.
ಫೀ ಇದು ಫೀಚರ್ಸ್ ಏನು ಗಾಡಿದ ಒಳಗಡೆ?
ಇದು ಪವರ್ ವಿಂಡೋ ರೀ.
ಹ್ಞೂ
ಪವರ್ ಸ್ಟೇರಿಂಗ್ ಇದನ್ನೆಲ್ಲ ಐತ್ರಿ.
Power steering, power window.
ಹ್ಮ್.
System?
ಹಾಂ, ಸಿಸ್ಟಮ್ ಐತ್ರಿ ಎಲ್ಲ.
Mag wheels ಇದು?
ನಮ್ಮ ಮ್ಯಾಗ್ವೆಲ್ ಅದಾವ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲಲ್ಲ?
ಏನಿಲ್ಲ, ಅಂದ್ರೆ ಬಂಪರ್ ಆಟ ಒಂದ್ ಜರ ಇದನ್ನ ಸ್ಕ್ರಾಚ್ ಆಗಿದ್ರಿ ಆಟ ರೀ, ಮತ್ತೇನಿಲ್ಲ.
ಅದು ಬಿಟ್ಟರೆ ಬೇರೆ ಏನಿಲ್ಲ?
ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ರಾಯಬಾಗ್ ಸರ್, ಬೆಳಗಾವಿ ಡಿಸ್ಟಿಕ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಎಂಬತ್ತು ಯಾವ್ದು ರೀ.
ಹ್ಞೂ
ಒಂದು ಅರವತ್ತರ ಬಂದ್ರೆ ಕೊಡ್ತೇವೆ.
ಒಂದು ಅರವತ್ತು ಫೈನಲು?
ಹಾಂ. ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು?
ಏಳು ರೀ.
ಎರಡು ಸಾವಿರದ ಏಳು. ಓನರು?
ಏಳು ಓನರ್.
ಏಳು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ?
ಡಾಕ್ಯುಮೆಂಟ್ಸ್ ಎಲ್ಲ ಏನೋ ಇನ್ಶೂರೆನ್ಸ್ ಐತ್ರಿ.
ಹ್ಞೂ
ಎಫ್ ಸಿ ಐತ್ರಿ, ಇನ್ನ ಎಲ್ಲ ಹೋಗಿ ಲೈಸೆನ್ಸ್ ಎಲ್ಲ ಕ್ಲಿಯರ್ ಐತ್ರಿ ಫೋರ್.
ಸ್ವಿಫ್ಟ್ ಅಲ್ಲ ಗಾಡಿ?
ಹಾಂ, ಸಿಗ್ತದ್ರಿ.
ವಿ ಡಿ ಐನಾ? ಡೀಸೆಲ್ ಡೀಸೆಲ್ ವೇರಿಯಂಟಾ?
ಪೆಟ್ರೋಲ್ Petrol petrol rent.
Petrol variant.
ಹ್ಞೂ.
ಒಂದು ಅರವತ್ತು ಫೈನಲ್. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.